ಹಾಯ್ ಫ್ರೆಂಡ್ಸ್, ಇವತ್ತಿನ ಡೇ ವ್ಲಾಗ್ ಸ್ವಲ್ಪ ಲೇಟಾಗಿ ಶುರು ಮಾಡ್ತಾ ಇದ್ದೀನಿ. ಬೆಳಿಗ್ಗೆ ಮಕ್ಕಳನ್ನ ಸ್ಕೂಲಿಗೆಲ್ಲ ಕರ್ಕೊಂಡೋಗಿ ಬಿಟ್ಟು ಬಂದಮೇಲೆ ನನ್ನ ಕೆಲಸ ಸ್ವಲ್ಪ ಕ್ಲೀನಿಂಗ್ ಕೆಲಸ ಇತ್ತು. ಡೈಲಿ ಮಕ್ಕಳು ಹೋಗೋ ಮೊದಲೇ ಮನೆಯೆಲ್ಲ ಕ್ಲೀನ್ ಮಾಡಿ ಪೂಜೆ ಮಾಡಿಸಿ ಕಳಿಸ್ತೀನಿ. ಆದರೆ ಪೂಜಾ ರೂಮ್ ಕ್ಲೀನಿಂಗ್ ಕೆಲಸ ಏನಾದರೂ ಇದ್ದರೆ, ಜೊತೆಗೆ ಮನೆ ಕ್ಲೀನಿಂಗ್ ಎಲ್ಲ ಸ್ವಲ್ಪ ಡೀಪ್ ಕ್ಲೀನಿಂಗ್ ಏನಾದರೂ ಮಾಡ್ಕೋಬೇಕು ಅಂತಂದರೆ ಮಕ್ಕಳು ಸ್ಕೂಲಿಗೆ ಹೋದ್ಮೇಲೆ ಎಲ್ಲ ಕೆಲಸ ಮಾಡ್ಕೊಳ್ಳೋವಂಥದ್ದಿರುತ್ತೆ. ಯಾಕಂದರೆ ನನ್ನ ಒಂದು ಕೆಲಸನೂ ನಾನು ನೋಡ್ಕೋಬೇಕಾಗತ್ತೆ, ನನ್ನ ಒಂದು ಮಾಲ್ಟ್ ಬಿಸ್ನೆಸ್ ಅದು ನೋಡ್ಕೋಬೇಕು, ಮನೆ ಮೇಂಟೈನ್ ಮಾಡ್ಕೋಬೇಕು, ಅದ್ರ ಜೊತೆಗೆ ಸ್ವಲ್ಪ ಮನೆ ಕ್ಲೀನಿಂಗ್ ಕೆಲಸನೂ ಕೂಡ ಎಲ್ಲ ಮಾಡ್ಕೋಬೇಕಾಗತ್ತೆ. ಹಾಗಾಗಿ ಒಂದೊಂದು ಸರಿ ಮಕ್ಕಳು ಸ್ಕೂಲಿಗೆ ಹೋದ್ಮೇಲೆ ನಿಧಾನವಾಗಿ ಇಡೀ ಮನೇನ ಡೀಪ್ ಕ್ಲೀನಿಂಗ್ ಮಾಡುವಂಥದ್ದಿರುತ್ತೆ. ಸುಮಾರು ಜನ ಈ ಒಂದು ಪ್ಲ್ಯಾಂಟ್ ಕೇಳ್ತಾ ಇರ್ತೀರ. ಈ ಪ್ಲ್ಯಾಂಟ್ ಬಂದು ವಾಸ್ತು ಗಿಡ ಅಂತ ಹೇಳಿ ಕರೀತಾರೆ. ಅಂದರೆ ನೀರಲ್ಲಿ ಇರ್ತಾರಲ್ವ ಅದು, ಅದನ್ನು ಅಮ್ಮ ಬೆಳೆಸಿ ಕೊಟ್ಟಿದ್ದು. ನಮ್ಮ ಮನೆಗೆ ಬಂದಮೇಲೆ ಇನ್ನೊಂದು ಸ್ವಲ್ಪ ಜಾಸ್ತಿನೇ ಬೆಳೆದಿದೆ. ಬಟ್ ಮನೆ ಒಳಗಡೆ ಬೆಳೆಸೋವಂಥ ಪ್ಲ್ಯಾಂಟ್ಗಳೇನಿದೆ ಅದನ್ನು ನೀಟ್ ಮಾಡೋದು, ಕ್ಲೀನ್ ಮಾಡೋದು, ಅದನ್ನು ನೋಡ್ಕೊಳ್ಳೋವಂಥದ್ದು ಭಾಳ ಕಷ್ಟ. ಸಮ್ಟೈಮ್ಸ್ ಸಖತ್ತು ಧೂಳಾಗೋದಕ್ಕೆ ಶುರು ಆಗುತ್ತೆ. ಆವಾಗ ಪ್ರತಿ ಒಂದೊಂದು ಎಲೆನೂ ಒರೆಸ್ಬೇಕಾಗತ್ತೆ. ಯಾಕಂದರೆ ಈ ಗಿಡನೆಲ್ಲ ನಾವು ಹೊರಗಡೆ ತೊಗೊಂಡೋಗಿ ಇಡೋಕ್ಕಾಗಲ್ಲ, ಹೊರಗಡೆ ತೊಗೊಂಡೋಗಿ ನೀರು ಹಾಕೋಕ್ಕಾಗಲ್ಲ, ಅಥವಾ ಮನೇಲಿ ಇಟ್ಕೊಂಡು ನೀರು ಹಾಕಿದರೂ ಕೂಡ ನಾವು ವುಡ್ ಪಕ್ಕ ಈ ಥರ ಲೈಟಾಗಿ ಅದೆಲ್ಲ ಹಾಳಾಗತ್ತೆ. ಹಾಗಾಗಿ ನಾನು ಒಂದೊಂದು ಎಲೆನೂ ಕೂಡ ಒಂದೊಂದು ಸರಿ ಒರೆಸುವಂಥದ್ದು. ಇಲ್ಲಾಂತಂದರೆ ಇದನ್ನು ನಾನು ಸೈಡಿಗೆ ಎಳ್ಕೊಂಡು ಎಲ್ಲ ಕ್ಲೀನ್ ಮಾಡಬೇಕು. ಬಟ್ ನಾನು ಪ್ಲಾಸ್ಟರ್ ಹಾಕ್ಬಿಟ್ಟಿದ್ದೀನಿ. ನೀವೇನಾದರೂ TV wall ನೋಡ್ತಾ ಇದ್ದೀರಾ, ಅದಕ್ಕೆ ಸೇರಿಸ್ಬಿಟ್ಟು ಅಷ್ಟುದ್ದ ಬೆಳೆದಿರೋದ್ರಿಂದ ಬೆಂಡಾಗ್ಬಿಡುತ್ತೆ, ಮಕ್ಕಳೆಲ್ಲ ಓಡಾಡ್ತಿರ್ತಾರಲ್ವ, ಏನಾದರೂ ಒಂಚೂರು ಕೈ ತಾಕಿದ್ರೆ ಬೆಂಡಾಗ್ಬಿಡುತ್ತೆ ಅಂತ ಹೇಳಿ ಕಂಪ್ಲೀಟ್ ಪ್ಲಾಸ್ಟರ್ ಹಾಕ್ಬಿಟ್ಟು ಸಪೋರ್ಟ್ ಮಾಡಿ ನಿಲ್ಲಿಸಿರೋದ್ರಿಂದ ಅದು ಅಲ್ಲೇ ಇರುತ್ತೆ. ಹಾಗೆ ಪ್ರತಿಯೊಂದು ಎಲೆಗಳ್ನು ತೆಗೆದು ತೆಗೆದು ನೀಟಾಗಿ ಒರೆಸಿ ಕ್ಲೀನ್ ಮಾಡ್ಕೊಳ್ಳೋವಂಥದ್ದು. ಈ ರೀತಿಯಾಗಿ 15 ದಿನಕ್ಕೊಂದ್ಸರಿ ಮಾಡ್ತಾ ಇರ್ತೀನಿ. ಈಗಂತೂ ಅಕ್ಕಪಕ್ಕ ಎಲ್ಲ ಮನೆ ಕಟ್ತಾ ಇರೋದ್ರಿಂದ ಸಖತ್ತು ಧೂಳು ಅನಿಸ್ತಾನೇ ಇರುತ್ತೆ. ಬಟ್ ವಾರಕ್ಕೊಂದ್ಸರಿ ಅಂತೂ ಕ್ಲೀನ್ ಮಾಡೋಕ್ಕೆ ನನಗೆ ಟೈಮ್ ಸಾಕಾಗ್ತಾನೇ ಇಲ್ಲ. ಯಾಕಂದರೆ ಮಾಲ್ಟ್ ಕೆಲಸ ಅನ್ನೋದೇ ಆಗೋಗ್ಬಿಡ್ತಿದೆ. ಹಾಗಾಗಿ 15 ದಿನಕ್ಕೊಂದ್ಸರಿ ಈ ಥರ ಡೀಪ್ ಕ್ಲೀನಿಂಗ್ ಕೆಲಸ ಎಲ್ಲನೂ ಕೂಡ ಇಟ್ಕೊಳ್ತೀನಿ. ಹಾಗೆ ಸುಮಾರು ಜನದ ಪ್ರಶ್ನೆ ಇತ್ತು, ಏನಂದರೆ ಇನ್ಸ್ಟಾಗ್ರಾಮಲ್ಲಿ ಎಷ್ಟೋ ಜನ ಬಿಸ್ನೆಸ್ ಬಗ್ಗೆ ಲಾಸ್ ಆಗಿದ್ದ ಬಗ್ಗೆ ಹೇಳ್ಕೊಳ್ತಾ ಇರ್ತಾರೆ. ನಮ್ಗೆ ಈ ಥರ ಲಾಸ್ ಆಯಿತು, ಈ ಥರ ಮೋಸ ಮಾಡ್ತಾರೆ ಜನ ಹೀಗೆ ಅಂತೆಲ್ಲ. ನಿಮ್ಗೆ ಯಾವುದು ಮೋಸ ಆಗಿದ್ದಿಲ್ವಾ, ಬಟ್ ನೀವು ಯಾಕೆ ಏನೂ ಹೇಳ್ಕೊಂಡಿಲ್ಲ ಅಂತ. ನನಗೆ ಅದನ್ನೆಲ್ಲ ಹೇಳ್ಕೋಬೇಕು ಅಂತ ಅನಿಸಿಲ್ಲ. ಯಾವುದೇ ಒಂದು ಕೆಲಸ ನಾವು ಮಾಡ್ತೀವಿ ಅಂತ ಅಂದರೆ ಅದು ಮೋಸ ಮಾಡೋರು ಅಥವಾ ಮೋಸ ಹೋಗೋರು ಇದ್ದೇ ಇರ್ತೀವಿ, ಅದು ಇಲ್ಲ ಅಂತ ಹೇಳಲ್ಲ. ಸ್ಟಾರ್ಟಿಂಗ್ ನಾನು ಕೂಡ ಒಂದು ಬಿಸ್ನೆಸ್ ಅಂತ ಮಾಡಿದಾಗ ನನಗೂ ಗೊತ್ತಿಲ್ಲದೇ ತುಂಬ ದುಡ್ಡನ್ನು ಕಳ್ಕೊಂಡಿದ್ದೀನಿ. ಯಾವ ರೀತಿಯಾಗಿ ಅಂದರೆ, ಫಸ್ಟು ಎಷ್ಟೋ ಜನ ಮೇಡಮ್ ನೀವು ಪ್ರಾಡಕ್ಟ್ನ ಕಳಿಸಿ ನಮಗೆ ತಲುಪಿದ ಮೇಲೆ ನಿಮಗೆ ಅಮೌಂಟ್ ಪೇ ಮಾಡ್ತೀವಿ, ನಾವು ಹೇಗೆ ನಿಮಗೆ ನಂಬಿ ದುಡ್ಡು ಹಾಕೋದು ಅಂತೆಲ್ಲನೂ ಕೂಡ ಹೇಳಿದಾಗ, ಹೋಗಲಿ ಬಿಡು, ಒಂದು ಫುಡ್ ಐಟಮ್ ಅಲ್ವಾ, ಯಾರೂ ಅಷ್ಟು ಮೋಸ ಮಾಡಲ್ಲ, ದುಡ್ಡು ರಿಟರ್ನ್ ಹಾಕೇ ಹಾಕ್ತಾರೆ, ಅವ್ರಿಗೆ ತಲುಪಿದ ಮೇಲೆ ನಮ್ಮ ಮೇಲೆ ಒಂದು ನಂಬಿಕೆ ಬರುತ್ತೆ ಅಂತ ಅಂದ್ಕೊಂಡು 500, 1000 ಆ ಥರ ಎಲ್ಲ ಆರ್ಡ್ರ್ ಮಾಡೋರು, ಅಷ್ಟಕ್ಕೂ ಕಳಿಸ್ತಾ ಇದ್ದೆ. ನೆಕ್ಸ್ಟ್ ಅಂದರೆ ಅವ್ರಿಗೆ ತಲುಪಿದ ತಕ್ಷಣ ನಮ್ಮದು ಫೋನನ್ನು ಬ್ಲಾಕ್ ಮಾಡಿ ಇಟ್ಬಿಡೋರು, ನಮ್ಮ ನಂಬರ್ನ ಬ್ಲಾಕ್ ಮಾಡಿ ಇಟ್ಬಿಡೋರು. ನೀವೇನು ಮೆಸೇಜ್ ಮಾಡಿದ್ರು ರಿಪ್ಲೈ ಇಲ್ಲ, ಮತ್ತು ಒಂದು ಫೋನ್ ಇಲ್ಲ, ಏನೂ ಇಲ್ಲ. ಆ ಥರ ನಾನು ಯಾರೋ ಒಬ್ಬರು ಈ ಥರ ಮಾಡ್ತಾರೆ, ನೆಕ್ಸ್ಟ್ ಇನ್ನೊಬ್ಬರು ಮಾಡೋರು ಹಾಗೆ ಮಾಡಲ್ಲ ಅಂತ ಹೇಳಿ ಈ ಥರ ಸ್ಟಾರ್ಟಿಂಗ್ ನಾನು ಒಂದು 2 ತಿಂಗಳು ಮೋಸ ಹೋದೆ. ಬಟ್ ಆಮೇಲೆ ನನಗೆ ಗೊತ್ತಾಯಿತು, ಇಲ್ಲ ಇನ್ನು ದುಡ್ಡು ಕೊಟ್ಟವ್ರಿಗೆ ನಾವು ಕೊಡಬೇಕು, ಅದು ಬಿಟ್ಟು ಇವತ್ತು ಹಾಕ್ತೀವಿ ನಾಳೆ ಹಾಕ್ತೀವಿ ನೀವು ಐಟಮ್ ಕಳಿಸಿ ಅಥವಾ ನೀವು ಕಳ್ಸಿದ ಮೇಲೆ ನಾನು ಪೇ ಮಾಡ್ತೀನಿ ಅನ್ನೋರ್ಗೆ ಯಾರಿಗೂ ಕಳ್ಸೋದೇ ಬೇಡ. ಯಾಕಂದರೆ ನಾವಾದರೂ ಸೋಷಿಯಲ್ ಮೀಡ್ಯಾದಲ್ಲಿದ್ದೀವಿ, ಜನ ನಮ್ಮನ್ನು ಅಟ್ಲೀಸ್ಟ್ ಒಂದು 2-3 ವರ್ಷದಿಂದ ನೋಡ್ತಾ ಇದ್ದಾರೆ. ನಾವು ಮತ್ತು ನಮ್ಮ ಪ್ರಾಡಕ್ಟನ್ನು ನಾವು ಏನು ಕಳಿಸ್ತೀವಿ ಅದ್ರದ್ದು ಕಂಪ್ಲೀಟ್ ಡೀಟೇಲ್ ಅವ್ರ ಹತ್ರ, ನಮ್ಮ ಕಾಂಟ್ಯಾಕ್ಟ್ ನಂಬರು ಎಲ್ಲನೂ ಕೂಡ ನಾವು ಸೋಷಿಯಲ್ ಮೀಡ್ಯಾದಲ್ಲಿ ಹಾಕಿರೋದ್ರಿಂದ, ನಮ್ಮ ಫೇಸು ಕೂಡ ಸೋಷಿಯಲ್ ಮೀಡ್ಯಾದಲ್ಲಿ ಇರೋದ್ರಿಂದ ನಾವೇನಾದರೂ ಮೋಸ ಮಾಡಿದ್ರೆ ಆರಾಮ್ಸಾಗಿ ಅವ್ರು ನಮ್ಮ ಮೇಲೆ ಏನು ಬೇಕಾದರೂ ಕಂಪ್ಲೇಂಟ್ ಮಾಡ್ಬೋದು, ಯಾವ ರೀತಿಯಾದರೂ ಒಂದು ಆ್ಯಕ್ಷನ್ ಅವ್ರು ನಮ್ಮ ಮೇಲೆ ತೊಗೋಬೋದು. ಬಟ್ ನಾವು ಯಾರು ಅಂತ ಗೊತ್ತಿರಲ್ಲ, ಫೇಸ್ ಗೊತ್ತಿರಲ್ಲ, ಅವ್ರ ನಂಬರ್ ಯಾವುದು ಅಥವಾ ಅವ್ರು ಹೇಳಿದ ಸರಿನಾ ತಪ್ಪಾ ಏನೂ ಇರೋದಿಲ್ಲ. ಕಳಿಸ್ಬಿಟ್ಟು ಇವ್ರು ಯಾವಾಗಲೂ ದುಡ್ಡು ಹಾಕ್ತಾರೆ ಅನ್ನೋದನ್ನು ನಂಬ್ಕೊಂಡು ಮೋಸ ಹೋಗೋದಕ್ಕಿಂತ ಬೇಡ, ಇನ್ನು ಮುಂದೆ ನಾನು ಯಾರಿಗೂ ಆ ಥರ ಕಳ್ಸೋದು ಬೇಡ ಅಂತ ಅಂದ್ಕೊಳ್ತೀನಿ. ಬಟ್ ಆಮೇಲೆ ಏನಾಗುತ್ತೆ, ನೆಕ್ಸ್ಟು ಇನ್ನೊಂದು ಥರ ಮೋಸ ಶುರುವಾಗುತ್ತೆ. ಏನು ಅಂದರೆ ಅವ್ರ ಅಮೌಂಟ್ ಏನು ಪೇ ಮಾಡಿರ್ತಾರೆ ಅದು ಪೇನೇ ಮಾಡಿರೋದಿಲ್ಲ. ನಮ್ಗೆ ಅಮೌಂಟ್ ಪೇ ಆದಮೇಲೆ ಸ್ಕ್ರೀನ್ಶಾಟ್ನ ಶೇರ್ ಮಾಡಿ ಅಂತ ಹೇಳ್ತೀವಿ. ಯಾಕಂದರೆ ಸುಮಾರು ಜನ ದಿನ ಆರ್ಡ್ರ್ ಮಾಡೋರು ಇರ್ತಾರೆ, ದಿನ ಅಮೌಂಟ್ ಬರ್ತಾ ಇರುತ್ತೆ, ಯಾರು ಯಾವಾಗ ಪೇ ಮಾಡಿರ್ತಾರೋ. ಕೆಲವೊಬ್ರು ಏನು ಮಾಡ್ತಾರೆ, ಬೇರೆಯವ್ರ ಹೆಸರಿಂದನೂ ಅಮೌಂಟ್ ಪೇ ಮಾಡ್ತಾರೆ. ನಮಗಿಲ್ಲಿ ಹೆಸರು ಫೋನ್ಪೇ ಆಗ್ಬೋದು, ಗೂಗಲ್ ಪೇಲಿ ಹೆಸರು ಬೇರೆ ತೋರಿಸುತ್ತೆ, ಜೊತೆಗೆ ಅವ್ರು ನಮಗೆ ಆರ್ಡ್ರ್ ಕೊಟ್ಟಿರೋ ಅವ್ರದ್ದೇ ಹೆಸರು ಬೇರೆ ಇರುತ್ತೆ. ಹಾಗಾಗಿ ನಾನೇನು ಮಾಡ್ತೀನಿ, ಪ್ರತಿಯೊಬ್ರಿಗೂ ಸ್ಕ್ರೀನ್ಶಾಟ್ನ ಶೇರ್ ಮಾಡಿ ಅಂತ ಹೇಳ್ತೀನಿ. ಬಟ್ ಎಷ್ಟೋ ಜನ ಶೇರ್ ಮಾಡ್ತಾರೆ, ಎಷ್ಟೋ ಜನ ಮೋಸ ಮಾಡಿದ್ದಲ್ಲಿ ಏನು ಅಂದರೆ ಅಮೌಂಟೇ ಹಾಕ್ತೇನೆ, ಯಾವಾಗಲೂ ಯಾರಿಗೋ ಏನೋ ಪೇ ಮಾಡಿರೋದನ್ನ ಎಡಿಟ್ ಮಾಡಿ ನನ್ನ ಹೆಸರು ಗೂಗಲ್ ಪೇಲಿ ಅಥವಾ ಫೋನ್ಪೇಲಿ ಏನು ಬರುತ್ತೆ ಅಂತ ಚೆಕ್ ಮಾಡಿ ಅದನ್ನು ಒಂದು ಏನು ಫೋನ್ಪೇಯಲ್ಲಿ ಮೆನ್ಷನ್ ಮಾಡಿಬಿಟ್ಟು ಸ್ಕ್ರೀನ್ಶಾಟ್ನ ಕಳಿಸ್ತಾರೆ. ಅಮೌಂಟ್ ಪೇ ಮಾಡಿರೋದಿಲ್ಲ, ಬಟ್ ಎಡಿಟ್ ಮಾಡಿ ಸ್ಕ್ರೀನ್ಶಾಟು ಪೇ ಆಗಿದೆ ಅಂತ ಕಳಿಸ್ತಾರೆ. ನಂಗೆ ಆ ಥರ ಕಳಿಸ್ದಾಗ ನಂಗೆ ಯಾವುದೂ ಹಾಗೆ ಮೆಸೇಜ್ ಬಂದಿಲ್ಲ ಅಂತ ಎಲ್ಲ ಚೆಕ್ ಮಾಡಿ ನೋಡಿದಾಗ ಕೆಲವೊಂದು ಟೈಮಲ್ಲಿ ಒಂದು ಗಡಿಬಿಡಿಯಲ್ಲಿ ಕೆಲಸ ಜಾಸ್ತಿ ಇದ್ದಾಗ ಸ್ಕ್ರೀನ್ಶಾಟ್ ನೋಡಿಬಿಟ್ಟು ಓಕೆ ಅಂತ ಹೇಳಿಬಿಟ್ಟು ಎಷ್ಟೋ ಕೊರಿಯರ್ ಮಾಡಿಬಿಟ್ಟಿದ್ದೀನಿ, ಆ ಥರ ಮಾಡಿ ಕಳ್ಕೊಂಡಿದ್ದೀನಿ. ಬಟ್ ಮಂತ್ ಎಂಡ್ ಅಂದಾಗ ನಾನು ಪ್ರತಿಯೊಂದು ಕ್ಯಾಲ್ಕುಲೇಟ್ ಮಾಡಿದಾಗ ನನಗೆ ಗೊತ್ತಾಗುತ್ತೆ ನಾನು ಎಲ್ಲಿ ಮೋಸ ಹೋದೆ, ಎಲ್ಲಿ ನಾನು ದುಡುಕಿ ದುಡ್ಡು ಕಳ್ಕೊಂಡೆ ಅಂತ. ಆವಾಗಿಂದ ಏನು ಮಾಡ್ತೀನಿ, ಅದನ್ನು ಕೂಡ ಕಂಪ್ಲೀಟ್ ನಾನು ಐಡಿನ ಚೆಕ್ ಮಾಡಿ, ಐಡಿ ನಂಬರ್ ಏನು ಸ್ಕ್ರೀನ್ಶಾಟ್ ಅವ್ರು ಕಳಿಸಿರ್ತಾರೆ ಅದ್ರದ್ದು ಚೆಕ್ ಮಾಡಿ ನನ್ನ ಹತ್ರ ಅಮೌಂಟ್ ಬಂದಿದೆಯಾ ಅಂತ ಹೇಳಿ ಚೆಕ್ ಮಾಡಿನೇ ಆ ನಂತರನೇ ನಾನು ಅಂದರೆ ಪ್ರಾಡಕ್ಟ್ನ ಕಳಿಸುವಂಥದ್ದಿರುತ್ತೆ. ಈ ರೀತಿಯಾಗಿ ನಾನು ತುಂಬ ಮೋಸ ಹೋಗಿ ಎಷ್ಟೋ ಕಳ್ಕೊಂಡು ಕಲಿತು ಬಂದಿದ್ದೀನಿ. ಬಟ್ ಅದನ್ನು ನಾನು ಏನು ಹೇಳೋಕ್ಕೋಗಿಲ್ಲ, ಅದೇನು ದೊಡ್ಡ ವಿಚಾರ ಅಂತ ಹೇಳೋಕ್ಕೋಗಿಲ್ಲ. ಕೆಲವೊಂದು ಟೈಮಲ್ಲಿ ಏನಾಗುತ್ತೆ, ನಾನು ಮೆನ್ಷನ್ ಮಾಡಿದ್ದೀನಿ ನನ್ನ ಪ್ರಾಡಕ್ಟ್ಗಳು ಏನು ಸೇಲ್ ಮಾಡ್ತೀವಿ, ಮಿನಿಮಮ್ 1 kg courier charge 45 rupees ಇರುತ್ತೆ, 1 kg above double ಆಗುತ್ತೆ, 3 kgsಗೆ ಡಬಲ್ ಆಗುತ್ತೆ ಅಂತ. ಬಟ್ ಎಷ್ಟೋ ಜನ ನನಗೆ 2 kg order ಮಾಡಿದ್ರು 1 kg courier ಚಾರ್ಜ್ನ ಪೇ ಮಾಡ್ತಾರೆ. ನಾನು ಅವ್ರಿಗೆ ಹೇಳಿದ್ರು ಕೂಡ ಅವ್ರು ರಿಟರ್ನ್ ನನಗೆ ಪೇ ಮಾಡಿರಲ್ಲ. ಬಟ್ ನಾನೇನೂ ಮಾಡಲ್ಲ, ನಾವು ಮಾಡ್ತಿರೋದು ಒಂದು ಫುಡ್ ಐಟಮ್ ಇರೋದ್ರಿಂದ ಬಿಡು, ಏನೂ ಮಾಡೋಕ್ಕಾಗಲ್ಲ, ಎಲ್ಲೋ ಒಂದು ಕಡೆ ದೇವ್ರು ಕೊಡ್ತಾನೆ, ನಾವು ಒಂದು ಕಡೆ ಕೊಟ್ಟರಾಯ್ತು ಅಂದ್ಬಿಟ್ಟು ಹಾಗೆ ಕೊರಿಯರ್ ಮಾಡೋದು ಇರುತ್ತೆ. ಇದು ಸಹಜ. ಒಂದು ನಾವೇನಾದರೂ ಮಾಡಬೇಕು ಅಂತಂದರೆ, ಒಂದು ಬಿಸ್ನೆಸ್ ಮಾಡಬೇಕು, ಒಂದು ಏನೋ ಮಾಡಬೇಕು ಅಂದರೆ ಫ್ರೆಂಡ್ಸ್, ಸುಮಾರು ಕಳ್ಕೊಂಡ್ಮೇಲೆ ನಮಗೆ ಬುದ್ಧಿ ಬರೋದು ನಾವು ಯಾವ ರೀತಿಯಾಗಿ ಮಾಡಬೇಕು ಅಂತ. ಬಟ್ ಎಲ್ಲರೂ ಈ ಥರ ಮಾಡ್ತಾರೆ ಅಂತ ಹೇಳಲ್ಲ, ಎಲ್ಲದರಲ್ಲೂ ನಾವು ಮೋಸ ಹೋಗ್ತೀವಿ ಅಂತ ಹೇಳಲ್ಲ. ಸಮ್ಟೈಮ್ಸ್ ಆಗುತ್ತೆ, ಆದಾಗ ನಮಗೆ ಅರ್ಥ ಆಗುತ್ತೆ. ಯಾರೋ ಏನೋ ಹೇಳೋದ್ರಿಂದ ಅಥವಾ ಮಾಡೋದ್ರಿಂದ ಎಲ್ಲರಿಗೂ ಅದೇ ಆಗುತ್ತೆ ಅಂತಲ್ಲ. ಕೆಲವೊಬ್ರಿಗೆ ಈ ಥರದ್ದು ಏನೂ ಆಗೇ ಇರೋದಿಲ್ಲ, ಕೆಲವೊಬ್ರಿಗೆ ಈ ಥರ ಆಗತ್ತೆ. ಅಂದರೆ ಜನ ನಾವು ಯಾವ ರೀತಿ ಇದ್ದೀವಿ ಅನ್ನೋದನ್ನು ಸ್ಟಾರ್ಟಿಂಗಲ್ಲೇ ನಮ್ಮ ವೀಕ್ನೆಸ್ನ ತಿಳ್ಕೊತಾರೆ, ತಿಳ್ಕೊಂಡು ನಮ್ಮನ್ನು ಮೋಸ ಮಾಡೋಕ್ಕೆ ಟ್ರೈ ಮಾಡ್ತಾರೆ. ಬಟ್ ಫಸ್ಟ್ ಟೈಮನ್ನು ನಾವು ಅದನ್ನು ಎಚ್ಚೆತ್ಕೊಂಬಿಟ್ರೆ ನೆಕ್ಸ್ಟ್ ಯಾರೂ ನಮ್ಮನ್ನು ಆ ಥರ ಮೋಸ ಮಾಡೋಕ್ಕಾಗೋದಿಲ್ಲ. ಎಷ್ಟೋ ಸರಿ ಈ ಥರ ಆನ್ಲೈನ್ ಶಾಪಿಂಗ್ ನಾನು ಮಾಡಿದಾಗಲೂ ಕೂಡ ನಾನು ಮೋಸ ಹೋಗಿದ್ದೀನಿ. ಇವತ್ತು ಅಷ್ಟೇ ನೈಕಾಯಿಂದ ಸ್ವಲ್ಪ ಆರ್ಡ್ರು ಮಾಡಿದ್ದೆ, ಬಟ್ ನನಗೆ ಅದು ಕೂಡ ಮೋಸ ಆಯಿತು. ಅದನ್ನು ಹೇಳ್ತೀನಿ, ನಾನು ನೆಕ್ಸ್ಟು ವ್ಲಾಗಲ್ಲಿ ಹೇಳ್ತೀನಿ ಏನಾಯಿತು ಎತ್ತ ಅಂತ. ನಾನು ಆಲ್ರೆಡಿ ಲಾಸ್ಟ್ ಟೈಮು ಹೇಳಿದ್ದೆ, ಒಂದಷ್ಟು ಪ್ರಾಡಕ್ಟ್ ತರಿಸಿದ್ದೆ ಅಂತ ಹೇಳಿ. ನೀವೆಲ್ಲ ಕೇಳ್ತಾಯಿದ್ರಿ, ಏನೇನು ತರಿಸಿದ್ರಿ ತೋರಿಸಿ ಸುಷ್ಮಾ ಅಂತ. ನಾನು ಈಗೆಲ್ಲ ಆಲ್ಮೋಸ್ಟ್ ನನ್ನ ಮಗಳಿಗೆ ಸ್ವಲ್ಪ ಚೆನ್ನಾಗಿ ಅವಳ ಒಂದು ಸ್ಕಿನ್ನಿಗೆ ಅಡ್ಜಸ್ಟ್ ಆಗೋ ರೀತಿಯಾಗಿ, ಯಾಕಂದರೆ ಪಿಂಪಲ್ಸ್ ಎಲ್ಲ ಬಂದುಬಿಡುತ್ತೆ ಅವಳಿಗೆ ಏನಾದರೂ ಸ್ವಲ್ಪ ಸ್ಕಿನ್ನಲ್ಲಿ ಏನಾದರೂ ಬೇರೆ ಬೇರೆ ಕ್ರೀಮ್ ಹಚ್ಕೊಂಬಿಟ್ರೆ. ಹಾಗಾಗಿ ಅವಳಿಗೆ ಒಂದು ಬೆಟರ್ ಚೆನ್ನಾಗಿರುವಂಥ ಕ್ರೀಮ್ಗಳನ್ನೇ ಆರ್ಡ್ರು ಮಾಡಿದ್ದೆ. ನನಗೆ ಬೇರೆ ನೋಡೋಣ ಇನ್ನೊಂದೆರಡು ಫೌಂಡೇಶನ್ ಅಂತ ಹೇಳಿ ಬೇರೆ ಫೌಂಡೇಶನ್ನು, ಕಾಂಪ್ಯಾಕ್ಟ್ ಪೌಡ್ರೆಲ್ಲ ತರಿಸಿದ್ದೆ. ಅದರಲ್ಲೂ ಕೂಡ ಏನೇನೋ ವ್ಯತ್ಯಾಸಗಳೆಲ್ಲ ಆಯಿತು. ನೋಡಿ ಸ್ವಲ್ಪ ನನಗೂ ಬೇಜಾರಾಯಿತು, ಶಾಕ್ ಆಯಿತು. ಆನ್ಲೈನ್ ಅನ್ನೋದು ಈ ಥರ ಮೋಸ ಮಾಡೋದ್ರಿಂದನೇ ಜನಗಳು ಕೂಡ ಮೋಸ ಮಾಡೋದು ಕಲ್ತ್ಬಿಟ್ಟಿದ್ದಾರೆ ಅಂತ. ಅದ್ರ ಬಗ್ಗೆ ನಾನು ನೆಕ್ಸ್ಟು ವ್ಲಾಗಲ್ಲಿ ಹೇಳ್ತೀನಿ, ಏನು ಮೋಸ ಆಯಿತು, ಏನು ಮಾಡಿದ್ರು ಅಂತ. ನನ್ನ ಒಂದು ಬಿಸ್ನೆಸ್ಸಲ್ಲಿ ನನಗೆ ಆದಂತಹ ಮೋಸಗಳು ಅಥವಾ ಕೆಲವೊಂದು ನಾನು ಎಚ್ಚೆತ್ಕೊಂಡಿದ್ದು, ನಾನು ತುಂಬ ದುಡ್ಡು ಕಳ್ಕೊಂಡಿದ್ದು ಅಥವಾ ನಂಬಿದ್ದು ಎಲ್ಲನೂ ಕೂಡ ಆಗಿ ಈಗ ಯಾರೂ ಆ ಥರ ನನಗೆ ಮಾಡೋದಕ್ಕೆ ಸಾಧ್ಯ ಇಲ್ಲ. ಮಾಡಿದರೆ ಒಂದೇ ಕೊರಿಯರ್ ಚಾರ್ಜ್ ಏನಿದೆ ಅದರಲ್ಲಿ ಸ್ವಲ್ಪ ಎಷ್ಟೋ ಜನ ದುಡ್ಡು ಹಾಕಲ್ಲ, ಅದ್ರ ಬಗ್ಗೆ ನಾನು ಹೇಳೋಕ್ಕೆ ಹೋಗಲ್ಲ, it's okay. ಯಾಕಂದರೆ ನೀವೀಗ ನೋಡ್ಬೋದು ಆನ್ಲೈನ್ ಶಾಪಿಂಗ್ ಮಾಡಬೇಕಾದ್ರೆ ಎಷ್ಟೋ ಜನ ಇವಾಗ ಆನ್ಲೈನ್ ಶಾಪಿಂಗ್ ಶುರು ಮಾಡಿದ್ದಾರೆ. ಅವರು ಮಿನಿಮಮ್ 1 ಕೆಜಿ ಇದಕ್ಕೆ ಕೊರಿಯರ್ ಚಾರ್ಜ್ ಯಾರೂ ಕೂಡ ಮೆನ್ಷನ್ ಮಾಡಲ್ಲ. ಯಾಕಂದರೆ ಒಂದೊಂದು ಊರಿಗೂ ಕೂಡ ಒಂದೊಂದು ರೇಟ್ ಕೊರಿಯರ್ ಚಾರ್ಜ್ ಇರುತ್ತೆ. ಬಟ್ ನಾನು ಆಲ್ ಓವರ್ ಕರ್ನಾಟಕ ಒಂದೇ ಚಾರ್ಜ್ ಹಾಕಿದ್ದೀನಿ. ಯಾಕಂದರೆ ಇನ್ನು ಉಳ್ದಿದ್ದು ನಾನೇ ಪೇ ಮಾಡ್ತೀನಿ. ಜನಕ್ಕೆ ಒಂದೇನೋ ನಾವು ಮಾಡ್ತಾಯಿದ್ದೀವಿ, ಕೊಡ್ತಾಯಿದ್ದೀವಿ ಅಂದರೆ ಅತಿಯಾಗಿ ಲಾಭ ತೊಗೊಳೋದ್ಕಿಂತ ಒಂದು ಮೀಡಿಯಮ್ ಆಗಿದ್ದರೆ ಒಳ್ಳೆಯದು ಅನ್ನೋ ಒಂದು ಕಾರಣಕ್ಕೆ ನಾನು ಕೊರಿಯರ್ ಚಾರ್ಜ್ನ ನಾನು ಕಂಪ್ಲೀಟ್ ಕಡಿಮೆ ಮಾಡಿಬಿಟ್ಟಿದ್ದೀನಿ. ಒಬ್ಬೊಬ್ರಿಗೆ ಒಂದೊಂದು ರೇಟ್ ಹೇಳೋದು ಬೇಡ, ಒಂದೊಂದು ಊರು ಚೆಕ್ ಮಾಡಿ ಅದಕ್ಕೊಂದು ರೇಟ್ ಹೇಳೋದು, ಇದಕ್ಕೊಂದು ರೇಟ್ ಹೇಳೋದು ಬೇಡ, ಆಲ್ ಓವರ್ ಕರ್ನಾಟಕ ಇಷ್ಟು ಹಾಕ್ಬಿಡೋಣ ಅಂತ ಹೇಳಿ 45 ರುಪೀಸ್ ಮೆನ್ಷನ್ ಮಾಡಿದೆ. ಯಾರಾದರೂ ಸುಮಾರು ಸ್ಯಾರೀಸು ಅದು ಇದು ತೊಗೊಳ್ತಿರೋರಿಗೆ ಗೊತ್ತಿರುತ್ತೆ, ಬೆಂಗಳೂರಲ್ಲಿ ಇರೋರೇನೇ ಬುಕ್ ಮಾಡಿಕೊಂಡ್ರೆ ಎಷ್ಟು ಕೊರಿಯರ್ ಚಾರ್ಜ್ ಬೀಳುತ್ತೆ ಅಂತ. ತೊಗೊಂಡಿರೋರಿಗೆ ಅಥವಾ ತೊಗೊಳ್ಳೋರಿಗೆ ಅಥವಾ ಯಾರಾದರೂ ಕೊರಿಯರ್ ಮಾಡಿದವ್ರಿಗೆ ಗೊತ್ತಿರುತ್ತೆ ಎಷ್ಟು ಕೊರಿಯರ್ ಚಾರ್ಜ್ ಆಗುತ್ತೆ ಅಂತ. ಅದರಲ್ಲೂ ಕೂಡ ಎಷ್ಟೋ ಜನ ಕೊಡೋದಿಲ್ಲ. ಏನೂ ಮಾಡೋಕ್ಕಾಗೋದಿಲ್ಲ. ಆ ಥರ ಇರ್ಬೇಕಾದ್ರೆ ನಾವು ಅದೆಲ್ಲ ನೋಡೋಕ್ಕಾಗಲ್ಲ ಅಲ್ವಾ? It's okay ಅಂದ್ಬಿಟ್ಟು ಮಾಡ್ಕೊಂಡು ಹೋಗ್ತಾ ಇರಬೇಕು. ನಮ್ಗೆ ಒಂದು ಕಡೆ ಹೋದರೂ ಭಗವಂತ ಇನ್ನೊಂದು ಕಡೆ ಕೊಡ್ತಾನೆ ಅಂತ. ಹೀಗೆ ನನ್ನ ಎಲ್ಲ ಕೆಲಸಗಳನ್ನು ಮಾಡಿ ಮುಗಿಸ್ಕೊಳ್ತಾ ಇರ್ತೀನಿ. ಮನೇಲಿ ಒಂದು ಮನೆಯವ್ರು ಇರಲಿಲ್ಲ, ಊರಿಗೆ ಹೋಗಿದ್ದರು. ಇನ್ನು ಮಕ್ಳನ್ನ ಸ್ಕೂಲಿಗೆ ಬಿಡೋದು, ಕರ್ಕೊಂಬರೋದು, ಅದ್ರಲ್ಲಿ ಮನೆ ಕ್ಲೀನಿಂಗು ಎಲ್ಲ ಕೆಲಸ ಒಬ್ಬಳದೇ ಇತ್ತು. ಜೊತೆಗೆ ಮಧ್ಯಾಹ್ನ ಹೊತ್ತಂತೂ ಅಡುಗೆ ಎಲ್ಲ ಏನೂ ಮಾಡೋಕ್ಕೆ ಹೋಗಲ್ಲ ಮನೆಯವರಿಲ್ಲ ಅಂದರೆ. ಸೌತೆಕಾಯಿ, ಕ್ಯಾರೆಟು ಅಥವಾ ಬೆಳಗ್ಗೆ ಮಾಡಿ ತಿಂಡಿ ಏನಾದರೂ ಇದ್ದರೆ ಅದನ್ನು ತಿನ್ಕೊಂಬಿಟ್ಟು ಮೇಂಟೈನ್ ಮಾಡ್ಕೊಂಬಿಡ್ತೀನಿ, ರಾತ್ರಿಗೆ ಏನಾದರೂ ಮಾಡಿದ್ರಾಯಿತು ಅಂತ. ಇದಿಷ್ಟು ನನ್ನ ಒಂದು ಇವತ್ತಿನ ಡೇ ರೊಟೀನ್ ಬೆಳಗ್ಗೆಯಿಂದ ಶುರುವಾಗಿದ್ದಂಥದ್ದು.
ಸೊ ಫ್ರೆಂಡ್ಸ್, ಇವಾಗ ನಾವು ಅಮ್ಮಂಗೋಸ್ಕರ ಸ್ನ್ಯಾಕ್ಸ್ ಮಾಡೋಣ ಅಂತ ಸ್ಯಾಂಡ್ವಿಚ್ ಮಾಡೋದಕ್ಕೆ ತರಕಾರಿ ಎಲ್ಲ ಹಚ್ಚಿ ಫ್ರೈ ಮಾಡ್ತಾ ಇದ್ದೀನಿ. ನಮ್ಮ ಫುಲ್ ಪಾಪ ಬ್ಯುಸಿ ಆಗ್ಬಿಟ್ಟಿದ್ದಾರೆ, ದೇವ್ರ ಮನೆಯಿಂದ ಆಚೆನೇ ಬಂದಿಲ್ಲ ಇನ್ನು.
ಈ ಕೆಲಸ ಎಲ್ಲ ನೀವು ಮಾಡ್ತೀರಾ? ನಾನೇ ತಾನೇ ಮಾಡ ಅದನ್ನೇ ಹೇಳಿದ್ದು ನಾನು ನಿಮಗೋಸ್ಕರ ಈ ಕೆಲಸ ಮಾಡ್ತಾ ಇದ್ದೀನಿ.
ನಿಮಗೋಸ್ಕರ ಸ್ಯಾಂಡ್ವಿಚ್ ಮಾಡ್ತಿದ್ದೀನಲ್ಲ ಇವಾಗ.
ನನ್ನ ಮಕ್ಕಳೆಲ್ಲ ಚೆನ್ನಾಗಿರಲಿ, ಟೆಸ್ಟಲ್ಲೆಲ್ಲ ಚೆನ್ನಾಗಿ ಒಳ್ಳೆ ಮಾರ್ಕ್ಸ್ ಆಗಿರಲಿ ಅಂತ ದೇವ್ರ ಹತ್ರ ಬೇಡ್ಕೊಂಡು ರೆಡಿ ಮಾಡ್ತಾ ಇದ್ದೀನಿ. ಅದಕ್ಕೆ ನನ್ನ ಮಕ್ಕಳು ಅಮ್ಮ ಕಷ್ಟಪಡ್ತವ್ರೆ ಜಾಸ್ತಿ ಅಂತ
ನಾನು ಸ್ವಲ್ಪ ರಿಲ್ಯಾಕ್ಸ್ ಮಾಡೋಕೆ ನಮ್ಮಮ್ಮನ ಸ್ಯಾಂಡ್ವಿಚ್ ಮಾಡ್ತೀನಿ.
ಸ್ಯಾಂಡ್ವಿಚ್ ಮಾಡ್ಕೊಡ್ತಾ ಇದ್ದಾರೆ. ಏನೋ ಒಟ್ನಲ್ಲಿ ಮಾಡ್ತವ್ರೆ ಫ್ರೆಂಡ್ಸ್, ತಿಂದ್ಮೇಲೆ ಹೇಳ್ತೀನಿ ಹೆಂಗಿದೆ ಅಂತ.
ಚೆನ್ನಾಗೇ ಮಾಡ್ತೀನಪ್ಪ.
ಚೆನ್ನಾಗಿಲ್ಲ ಅಂದ್ರೂ ನಾನು ಚೆನ್ನಾಗಿದೆ ಅಂತಲೇ ಹೇಳ್ತೀನಿ. ನಾನು ಯಾವತ್ತೂ ಚೆನ್ನಾಗಿಲ್ಲ ಅಂತ ಹೇಳಲ್ಲ. ಯಾಕಂದರೆ ಇವೆಲ್ಲ ಇನ್ನು ಸ್ಟಾರ್ಟಿಂಗ್ ಕಲಿತಾ ಇರೋದು.
Trial and error.
ಕಲಿತಿರೋದಕ್ಕೆ ನಾವು ಪ್ರೋತ್ಸಾಹ ಕೊಡಬೇಕೇ ಹೊರತು ಚೆನ್ನಾಗಿಲ್ಲ ಅಂತ ಡಿಸಪಾಯಿಂಟ್ಮೆಂಟ್ ಮಾಡಿದ್ರೆ ನೆಕ್ಸ್ಟ್ ಟೈಮ್ ಅಟೆಂಪ್ಟೇ ಮಾಡಲ್ಲ ಆಮೇಲೆ ನನ್ನ ಮಗಳು.
ಹ್ಞೂ.
ಅಲ್ಲ ಮಗಳು,
Yes, correct, you are right.
ಬೇಗ ಕೋಪ ಬಂದ್ಬಿಡುತ್ತೆ ಅವರಿಗೆ. ಏ ಹೋಗ ಮಾಮ, ನಿನಗೆ ಹೆಂಗೆ ಮಾಡಿಕೊಟ್ರು ನೀನು ಏನಾದರೂ ಒಂದು ರಾಗ ಆಡ್ತಾ ಇರ್ತೀಯಾ ಅತ್ತೆದಿರಂಗೆ.
ಅಯ್ಯೋ.
ಹಾಂ, ಎಲ್ಲ ಅತ್ತೆದಿರ ನಮ್ಮ ಮನೇಲಿ ಐತೆ ನಂಗೆ ಏನಾದರೂ ಹಂಗಿದೆಯೇನೋ?
ಅತ್ತೆ ಸೊಸೆ ಕಾಟ. ಹ್ಞೂ. ಇಲ್ಲಮ್ಮ.
ನೀನು ಇರೋದು ನೋಡಿದ್ರೆ ನಾನು ನಿಜವಾಗ್ಲೂ ನಿಜವಾಗ್ಲೂ ಅತ್ತೆ ಅನ್ಕೊಂಡ್ಬಿಡ್ತಾರೆ ಯಾರಾದರೂ ಆಮೇಲೆ.
ಹಾಂ. ಆಫ್ ಮಾಡಿ.
ಹಾಂ, ಅಷ್ಟೊಂದು ಹಿಂಸೆ ಕೊಡ್ತೀನಿ, ಟಾರ್ಚರ್ ಕೊಡ್ತೀನಿ ಅನ್ನಂಗೆ ಆಮೇಲೆ.
ಆಫ್ ಮಾಡಿ.
ಆಯಿತು, ಬೆಳಗ್ಗೆಯಿಂದ
ಕೆಲಸ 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 ಆಗ್ತಾನೇ ಇದೆ.
ತುಂಬ ಕೆಲಸ ಆಯಿತು ಇವತ್ತು. ಬೆಳಗ್ಗೆಯಿಂದ ಕೆಲಸ ಮಾಡ್ತಾನೇ ಇದ್ದೆ. ಆ ಮಧ್ಯದಲ್ಲಿ ಮಕ್ಕಳು ಬಂದಾಗ ಸ್ನ್ಯಾಕ್ಸ್ ಅಂತ ಏನೂ ಮಾಡ್ಕೊಡೋಕ್ಕೂ ಆಗಲಿಲ್ಲ. ಹಾಗಾಗಿ ಮಗಳೇ ಸ್ನ್ಯಾಕ್ಸ್ ಮಾಡೋದಕ್ಕೆ ಇಲ್ಲಿ ಬಂದರು. ಒಟ್ನಲ್ಲಿ ಏನಾದರೂ ಒಂದು ಮನೇಲಿದ್ದರೆ ಮಕ್ಕಳು ಅವರಾಗ ಅವರೇ ಇವಾಗ ಟ್ರೈ ಮಾಡ್ತಾ ಇರ್ತಾರೆ. ಅದರಲ್ಲಂತೂ ಈಗ ನನ್ನ ಮಗಳು ಸ್ವಲ್ಪ ಕಿಚನ್ ಬಗ್ಗೆ ಜಾಸ್ತಿ ಆಸಕ್ತಿ ತೋರಿಸ್ತಿದ್ದಾರೆ. ಹಾಗಾಗಿ ಏನು ಮಾಡ್ತಾರೋ ಮಾಡಲಿ ಅಂದ್ಬಿಟ್ಟು ಸುಮ್ಮನೆ ಆಗಿಬಿಟ್ಟೆ ನಾನು. ಯಾಕಂದ್ರೆ ಪೂಜಾ ರೂಮೆಲ್ಲ ಕ್ಲೀನಿಂಗ್ ಕೆಲಸ ಮಾಡೋದು ತುಂಬಾ ಟೈಮ್ ತೊಗೊಳ್ತು. ಅಷ್ಟರಲ್ಲಿ ಅವರೇ ಬಂದು ಈ ಮನೆ ಫ್ರಿಜ್ಜಲ್ಲಿ ಏನು ತರಕಾರಿ ಇತ್ತು ಅದನ್ನೆಲ್ಲ ತೊಗೊಂಡು ಎಲ್ಲ ಹಚ್ಬಿಟ್ಟು ಇದು ಅವರೇ ಒಗ್ಗರಣೆ ಮಾಡ್ಕೊಂಡಿರೋದು. ಜೊತೆಗೆ ಸ್ಯಾಂಡ್ವಿಚ್ ಬ್ರೆಡ್ಡು ಕೂಡ ಇತ್ತು, ಅದನ್ನೆಲ್ಲ ರೋಸ್ಟ್ ಮಾಡಿಕೊಂಡು ಪಾಪ ಏನೋ ಒಂದು ಮಾಡ್ತಾಯಿದ್ರು. ಮಕ್ಕಳು ಇಷ್ಟು ಉತ್ಸಾಹದಿಂದ ಮಾಡೋದಕ್ಕೆ ಪ್ರಯತ್ನ ಪಡ್ತಾರೆ ಅಲ್ವಾ, ಅದಕ್ಕೆ ಒಂದು ಖುಷಿ ಪಡ್ತೀನಿ. ಅವ್ರು ಮಾಡಬೇಕಾದ್ರೆ ಏನು ಹೇಳೋದು ಬೇಡ, ಏನು ಅನಿಸುತ್ತೋ ಅದು ಮಾಡಲಿ ಅಂತ ಹೇಳಿ. ಆನಂತರ ನಾನು ಕೂಡ ಇಲ್ಲಿ ಕಂಪ್ಲೀಟ್ ಪೂಜಾ ರೂಮೆಲ್ಲ ನೀಟಾಗಿ ಕ್ಲೀನ್ ಮಾಡಿ ಇಟ್ಟೆ. ಈ ಥರ ಎಲ್ಲ ಕ್ಲೀನ್ ಮಾಡೋ ಅಷ್ಟರಲ್ಲಿ ಟೈಮ್ ತುಂಬಾ ಆಗೋಯಿತು. ಬೆಳಗ್ಗೆಯಿಂದ ಕ್ಲೀನಿಂಗ್ ಕ್ಲೀನಿಂಗ್ ಅಂತ ಇವತ್ತು ಮಾಡೋ ಅಷ್ಟರಲ್ಲಿ ಸಂಜೆವರೆಗೂ ಮಾಡಿದ್ದೀನಿ. ಮಗ ಅಂತೂ ಫುಲ್ ಆರಾಮಾಗಿ TV ನೋಡ್ಕೊಂಡಿದ್ರು. ಬೆಳಗ್ಗೆಯಿಂದ ನಾನ್ ಸ್ಟಾಪ್ ಕೆಲಸ ಕೆಲಸ ಅಂತ ನಾನು ಮಾಡ್ತಾಯಿದ್ದೀನಿ. ನನ್ನ ಒಂದು ಕೆಲಸಕ್ಕೆ ಪಾಪ ನನ್ನ ಮಗಳು ಸಪೋರ್ಟ್ ಮಾಡಿ ಅವರು ಒಂದು ಕೆಲಸ ಮಾಡಿ ಒಂದು ಸ್ನ್ಯಾಕ್ಸ್ ಮಾಡಿಕೊಡ್ತಾ ಇದ್ದಾರೆ. ಅದಕ್ಕೆ ಅವ್ರದ್ದೇ ಕಮೆಂಟ್, ಏನೇನೋ ಕಮೆಂಟ್ಸ್, ಅವ್ರ ಅಡುಗೆಗೆ ಅವ್ರದ್ದೇ 108 ಕಮೆಂಟ್ಸು. ನನ್ನ ಪಾತ್ರೆ ಎಲ್ಲ ತುಂಬೋಗಿದೆ, ಎತ್ತಿಡಬೇಕು. ನಾನು ಅಡುಗೆ ಮನೆ ನೋಡೋಂಗಿಲ್ಲ, ಅಪ್ಪ ಮಕ್ಕಳು ಮಾತ್ರ ಅಡುಗೆ ಮನೆಗೆ ಬಂದರೆ
ನಾವು ಒಂಚೂರು ಕ್ಲೀನ್ ಮಾಡಬೇಕು, ತಿಂದಾದ್ಮೇಲೆ ನಿಧಾನಕ್ಕೆ ಮಾಡ್ಬೇಕಂತ್ಕೊಂಡು ಸುಮ್ಮನೆ
ಎಲ್ಲಿ ನೋಡಿದ್ರು ಅಲ್ಲಿ ನೋಡಿ, ಇಲ್ಲೊಂದು ಚಾಕು ಇದೆ, ಇಲ್ಲೆರಡು ನ್ಯಾಪ್ಕಿನ್ಗಳಿದ್ದಾವೆ, ಇಲ್ಲೂ ಒಂದು ಚಾಕು ಇದ್ದಾವೆ, ರೆಗ್ಯುಲೇಟ್ರ್ ಎಲ್ಲೋ ಇರುತ್ತೆ. ಅದಾದ್ರ ಜಾಗಕ್ಕೆ ಅದನ್ನು ಇಡೋದಕ್ಕೆ ಮಾತ್ರ
ನಮ್ಮಮ್ಮ ಬರಬೇಕು.
ನಾನೇ ಬರಬೇಕು. ಏನೋ ಒಂದು ಅಡುಗೆ ಮಾಡ್ತಾರಲ್ಲ ಅಂತ ಸುಮ್ಮನೆ ಆಗ್ಬೇಕು ನಾನು ಅಷ್ಟೇ. ಸಿಂಕಲ್ ಪಾತ್ರೆಗಳು ಬೆಳಗ್ಗೆ ತಾನೆ ನನ್ನ ಮಕ್ಳು ಇಡೋದು ಹಂಗಿರುತ್ತೆ. ಒಂದು ಪಾತ್ರೆ ನಾನು ಮುಟ್ಟಿದ್ರೆ 10 ಪಾತ್ರೆ ಬೀಳ್ತವೆ. ನನ್ನ ಮಗ ಇಟ್ಟಿರೋದೇ ಇರಬೇಕಿದ್ದು ನನಗೆ ಗೊತ್ತಿಲ್ಲ, ಅಥವಾ ನನ್ನ ಮಗಳು ಇಟ್ಟಿರೋದೇನೋ. ಎತ್ತಿಡವ ಅದನ್ನು. ವಾಟ್ರ್ ಬಾಟ್ಲು 100 ಸರಿ ಹೇಳಿದ್ದೀನಿ ಸ್ಕೂಲಿಂದ ತಂದರೆ ದಯವಿಟ್ಟು ಸಿಂಕ್ ಹತ್ರ ಇಡಬೇಡಿ, ಸಿಂಕ್ ಹತ್ರ ಇಡಬೇಡಿ ಅಂತ.
ನಾನು ಇಟ್ಟಿಲ್ಲ, ನಾನು ಅಲ್ಲ ಅಲ್ಲಿ ಇಡ್ತಿದ್ದೆ, ನಾನು ಅಲ್ಲೇ ಇಟ್ಟಿದ್ದು.
ಸ್ವಲ್ಪ ಹೊತ್ತು ಕೂತ್ಕೊಂಡ್ಬಿಡ್ತೀನಿ ನಾನು, ಕೆಲಸ ಮಾಡಿ ತಲೆ ಚಿಟ್ಟಿಡಿತಾ ಇದೆ. ಮತ್ತೆ ನೋಡು ಇನ್ನೇನಾದರೂ ಇನ್ನೂ ಚಿಟ್ಟಿಡಿಯುತ್ತೆ. ಸ್ವಲ್ಪ ಹೊತ್ತು ಕೂತಿದ್ದು ಆಮೇಲೆ ನಾನು ಬರ್ತೀನಿ. ಏನು
ತೊಳಿ ಸ್ಯಾಂಡ್ವಿಚ್ ತೊಗೊಂಡೋಗಿ.
ನೀನು ಮಾಡ್ತಾವ್ರೆ, ಸುಮ್ಮನೆ ಕೊಟ್ಟಿದ್ದನ್ನ ತಿಂದ್ಬಿಟ್ಟು ಕೂತಿದ್ದೆ ಎದ್ದು ಬರೋದು ವಾಸಿ ನಾನು. ನಿಜ ನೋಡೋಕ್ಕಾಯ್ತಲ್ಲ ನನಗೆ, ಅದಕ್ಕೆ ಕೊಡಿ ನಾನು ಎತ್ಕೊಂಡು ಹೋಗ್ತೀನಿ.
ಡಿಸಪಾಯಿಂಟೆಡ್.
Thank you.
Taste ನೋಡ್ಬಿಟ್ಟು ಹೇಳಿ.
ನನ್ನ ಮಗಳು ಮಾಡಿರೋದು ಫ್ರೆಂಡ್ಸ್, ಸೂಪರಾಗಿ ಇರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಕಟ್ ಮಾಡಿರೋದಾದ್ರೂ ಓಕೆ, ಕಟ್ ಮಾಡಿದ್ದಲ್ಲ ನನ್ನ ಮಗಳು ನೀಟಾಗಿ ನೋಡಿ.
ಅಯ್ಯೋ ಕೊಡಮ್ಮ, ಕಟ್ ತಗೋಬ, ಕಟ್ ಮಾಡೋಣ ಕೊಡಮ್ಮ ಅದನ್ನು.
ಮೇಲ್ ಮಾತ್ರ ಕಟ್ ಮಾಡ್ಬಿಟ್ಟು ನನ್ನ ಮಗಳು ಫಸ್ಟ್ ತಿಂತವಳೆ.
ಅದು ಬ್ರೆಡ್ ಮುರಿದೋಯ್ತಾ, ಅದಕ್ಕೆ ಕಿತ್ಕೊಂಡು ತಿಂದೆ.
ಫಸ್ಟ್ ತಿನ್ಕೊಂಬಿಡೋಣ ನಾನು, ಆಮೇಲೆ ಕೊಟ್ಟರಾಯ್ತು ಬೇರೆಯವ್ರಿಗೆ ಅಂತ. ಇನ್ನು ಮಾಡಿಕೊಟ್ಟಿದ್ದೀನಿ, ಸುಮ್ಮನೆ ತಿನ್ನಮ್ಮ ಅಂತ ಬೈತಾ ಇಲ್ಲ ಸದ್ಯಕ್ಕೆ ಇವಾಗ.
ಕೆಚಪ್ ಬೇಕಂದ್ರೆ ಅಲ್ಲಿದೆ ನೋಡಿ, ಹೆಂಗಿದೆ?
ಚೆನ್ನಾಗಿದೆ.
ಜಾ.
ಚೆನ್ನಾಗಿದೆ ಫ್ರೆಂಡ್ಸ್, ನಿಜವಾಗ್ಲೂ ಚೆನ್ನಾಗಿ ಮಾಡಿದ್ದಾರೆ. ಕೊಡ್ಬೋದು 10 ಔಟ್ ಆಫ್ 9, 9 ಕೊಡ್ಬೋದು 10ಕ್ಕೆ. ಇನ್ನು 1% ಇನ್ನೂ ಬೆಟರಾಗಿ ಮಾಡಬೇಕು. ಸೂಪರ್ ಆಗಿದೆ. ಈಗ ತಿಂದ್ಬಿಟ್ಟು ಆಮೇಲೆ ಪೂಜೆ ಮಾಡಿ ಕೆಲಸ ಮಾಡ್ತೀನಿ. ಅಡುಗೆ ಮಾಡಬೇಕಿನ್ನು, ಸುಮಾರು ಕೆಲಸ ಇದೆ ಇನ್ನು.
ಈಗ ಟೈಮ್ ಬಂದು 6:30 ಆಗ್ತಾ ಇದೆ ಫ್ರೆಂಡ್ಸ್.
ನಾವು ಪೂಜೆ ಮಾಡೋಕ್ಕೆ ಇಲ್ಲಿ ರೆಡಿ ಮಾಡ್ತಾ ಇದ್ದೀವಿ, ಅಲ್ಲ ಪೂಜೆ ಮಾಡ್ತಾ ಇದ್ದೀವಿ. ಒಂಥರ ಹಿಂಗೆ ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡಿ ನೀಟ್ ಮಾಡಿ ಪೂಜೆ ಮಾಡಿದರೆ ಮನೆ ನೋಡೋದಕ್ಕೆ ಅಂದ ಜಾಸ್ತಿ. ಹಾಗೆ ಲಾಸ್ಟ್ ಟೈಮ್ ನಾನು ಪೂಜಾ ರೂಮ್ ಕ್ಲೀನಿಂಗಲ್ಲಿ ಇದು ಏನು ಗಿಡ, ಏನು ಇಟ್ಟಿದ್ದೀರಾ ಸುಷ್ಮಾ, ಏನಿದು ಅಂತ ಸುಮಾರು ಜನ ಕೇಳ್ತಾ ಇದ್ರಿ. ನನ್ನ ಹಳೆಯ ವ್ಯೂವರ್ಸ್ ಎಲ್ಲರಿಗೂ ಗೊತ್ತಿದೆ, ಅಥವಾ ಇದು ನೋಡಿದಾಗ ಸ್ಟಾರ್ಟಿಂಗ್ ಮೇ ಬಿ ಇದು ಗಿಡ, ಈ ಗಿಡ ತೋರಿಸುವ ಮಗಳು. ನಮ್ಮದು ದೇವ್ರ ಮನೆ ಲೈಟ್ ಹಾಳಾಗ್ಬಿಟ್ಟಿದೆ, ಹಾಗೆ ಅರ್ಥ ಮಾಡ್ಕೊ, ಲೈಟ್ ಸೌಂಡ್ ಮಾಡ್ಕೊಂಬಿದ್ದಾನೆ. ದೇವ್ರ ಮನೆ ಲೈಟ್ ಯಾಕೋ ಬ್ಲಿಂಕ್ ಆಗ್ತಾ ಇದೆ ಹಾಕಿದ್ರೆ. ಈ ಗಿಡನ ಸುಮಾರು ಜನ ಕೇಳಿದ್ರಿ, ಏನು ಗಿಡ ಏನು ಗಿಡ ಅಂತ. ಹತ್ತಿರದಿಂದ ನೋಡಿ ಗೊತ್ತಾಗುತ್ತೆ. ಇದು ಬಂದು ತೆಂಗಿನಕಾಯಿ ಗಿಡ. ಇದು ಕಳಶದಲ್ಲಿ ನಾನೇನು ಈ ಥರ ಕಾಯಿ ಇಡ್ತೀನಲ್ವ, ಈ ಕಾಯಲ್ಲಿ ಮೊಳಕೆ ಬಂದು ಗಿಡ ಬಂದಿದ್ದಂಥದ್ದು. ಸುಮಾರು ನನ್ನ ಮದುವೆಗೆ 15 ವರ್ಷ ಆಯಿತು. 15 ವರ್ಷದಿಂದನೂ ತೆಂಗಿನಕಾಯಿ ಇಡ್ತಾನೆ ಬಂದಿದ್ದೀನಿ. ಆದರೆ ಫಸ್ಟ್ ಟೈಮ್ ಈ ಥರ ಒಂದು ಮೊಳಕೆ ಬಂದಿದ್ದು. ಜೊತೆಗೆ ಅದು ಹಾಗೆ ನೀರಲ್ಲೇ ಇಟ್ಟಿರೋದು, ಇಷ್ಟು ದೊಡ್ಡದಾಗಿ ಬೆಳೆದು ನಿಂತಿದೆ, ಇಲ್ಲಿವರೆಗೂ ಇದೆ. ಜಸ್ಟ್ ನೀರಲ್ಲಿ ಇಟ್ಟಿದ್ದೀನಿ. ಊರಿಗೆ ತೊಗೊಂಡು ಹೋದಾಗ ನೆಡಬೇಕು, ಇನ್ನೊಂದು ಸ್ವಲ್ಪ ದಿನ ಇರಲಿ ಹೀಗೇನೆ ಅಂತ ಇದ್ದೀನಿ. ಯಾಕಂದರೆ ಊರಲ್ಲಿ ತೊಗೊಂಡೋಗಿ ನೆಡೋಣ ನೆಡೋಣ ಅಂತ ಅಂದ್ಕೊಂಡು ಮಳೆಗಾಲದಲ್ಲಿ ನೆಡೋಣ ಅಥವಾ ಸ್ವಲ್ಪ ಮಳೆ ಕಡಿಮೆ ಆದ್ಮೇಲೆ ನೆಡೋಣ ಹಿಂಗೆ ಅಂದ್ಕೊಂಡು ಆಗಲೇ ಇಲ್ಲ. ನೆಕ್ಸ್ಟ್ ಇಯರ್ ಆದರೂ ನೆಡಬೇಕು ಅಂತ ಇಟ್ಟಿದ್ದೀವಿ. ಅದು ಬಂದು ಈ ಥರ ಕಳಶದಲ್ಲಿ ಇಟ್ಟಿರುವಂತಹ ತೆಂಗಿನಕಾಯಲ್ಲಿ ಮೊಳಕೆ ಒಂದು ಗಿಡ ಆಗಿರುವಂಥದ್ದು. ಅದನ್ನು ನೀರಲ್ಲಿ ಹಾಕಿಟ್ಟಿರೋದಕ್ಕೆ ಇನ್ನೂ ಹಾಗೆ ಚೆನ್ನಾಗಿ ಒಳ್ಳೆ ಗರಿಗಳೆಲ್ಲನೂ ಕೂಡ ಬರ್ತಾ ಇದೆ. ನೀರಲ್ಲೇ ಬೇರ್ ಬಿಟ್ಟು ಫುಲ್ಲು ಗರಿ ಆಗ್ತಾ ಇದೆ. ನಂಗೆ ಅದೇ ಆಶ್ಚರ್ಯ. ಅಮ್ಮ ಮನೇಲಿ ಸುಮಾರು ಬರ್ತಾ ಇತ್ತು, ಬಟ್ ನಮ್ಮ ಮನೇಲಿ ಇದು ಫಸ್ಟ್ ಟೈಮ್. ನೋಡಿ, ಇಲ್ಲೂ ಒಂದು ಮೊಳಕೆ ಬಂದಿದೆ, ಇನ್ನೊಂದು ಗರಿದು ಕಾಣಿಸುತ್ತಾ ಇಲ್ಲಿ?
ಮೇಲೆ ಮಧ್ಯದಲ್ಲಿ, ಅವೆರಡರ ಮಧ್ಯದಲ್ಲಿ, ಹಾಂ, ಅಲ್ಲಿ ಆ ಥರ ಒಂದೊಂದೇ ಒಂದೊಂದೇ ಗರಿ ಬರ್ತಾನೆ ಇದೆ ಇನ್ನು. ಅದಕ್ಕೆ ಚೆನ್ನಾಗಿದೆ ಅಲ್ವಾ ಇರೋಷ್ಟು ದಿನ ಹಿಂಗೆ. ಇನ್ನು ಎಷ್ಟು ಗರಿಗಳು ಬರುತ್ತೋ ಬರ್ತಾ ಇರಲಿ, ಇನ್ನು ಎಷ್ಟು ದೊಡ್ಡ ದೊಡ್ಡದಾಗಿ ಗರಿಗಳು ಬರುತ್ತೋ ಬರ್ತಾ ಇರಲಿ ಅಂದ್ಬಿಟ್ಟು ಹಂಗೆ ಇಟ್ಕೊಂಡಿದ್ದೀವಿ. ನೋಡೋಣ ನಮ್ಮ ಮನೆಯವ್ರು ಯಾವಾಗ ತೊಗೊಂಡೋಗಿ ಊರಲ್ಲಿ ನೆಡ್ತಾರೆ ಅಂತ. ಊರಲ್ಲೇ ಇರೋದು, ಅಲ್ಲಿವರೆಗೂ ನಮ್ಮ ಮನೇಲಿ ಇಟ್ಕೊಂಡಿರ್ತೀವಿ. ತೆಂಗಿನ ಗಿಡ ಅದು ಅಷ್ಟೇ. ಇವಾಗ ಪೂಜೆ ಮಾಡಿಬಿಟ್ಟು ಡಿಮಾರ್ಟ್ ಕೊಡಬೇಕು. ಕೆಲವೊಂದು ಟೈಮಲ್ಲಿ ನನ್ನ ಮಗಳು ಏನೂ ಹೇಳೋದಿಲ್ಲ, ನನ್ನ ಮಗ ಹೇಳೋದು ಜಾಸ್ತಿ, ಅಮ್ಮ ನೀನು ಅತ್ತೆ ಥರ ಆಡ್ತೀಯಮ್ಮ ನೀನು ಅಂತ. ನಾನು ಅದಕ್ಕೆ ಹೇಳ್ತೀನಿ, ನಾನು ಅತ್ತೆ ಥರ ಯಾಕೆ ಆಡ್ತೀನಿ ಅಂದರೆ ಮುಂದಕ್ಕೆ ನನ್ನ ಮಗಳು ಅತ್ತೆ ಮನೆಗೆ ಹೋದಾಗ ಅವಳಿಗೆ ಅತ್ತೆದಿರು ಏನಾದರೂ ಹೇಳಿದಾಗ ಕೋಪ ಬರಬಾರ್ದು, ಬೇಜಾರು ಮಾಡ್ಕೋಬಾರ್ದು ಅನ್ನೋ ಒಂದು ಕಾರಣಕ್ಕೆ ಈಗಲಿಂದಲೇ ಅಭ್ಯಾಸ ಮಾಡಿಸ್ತಾ ಇದ್ದೀನಿ ಅಂತ. ಅಮ್ಮಂದಿರೆಲ್ಲ ಅತ್ತೆದಿರ ಅಂದರೆ ಆಗೋದಕ್ಕೆ ಸಾಧ್ಯ ಇಲ್ಲ, ಬಟ್ ನಮ್ಮ ಮಕ್ಕಳಿಗೆ ನಾವು ಕೆಲವೊಂದು ಟೈಮಲ್ಲಿ ರೂಢಾಗಿ ಮಾತಾಡಲೇಬೇಕಾಗತ್ತೆ ಏನಾದರೂ ಒಂದು ಮಾತು ಅಂತ ಬಂದಾಗ. ಬಟ್ ಆವಾಗ ಅವರು ಅದನ್ನು ಹೇಗೆ ತೊಗೋತಾರೆ ಅನ್ನೋದನ್ನು ಕೂಡ ನೋಡಬೇಕು. ಅದು ಬಿಟ್ಬಿಟ್ಟು ಅವ್ರು ತಪ್ಪು ಮಾಡಲಿ ಸರಿ ಮಾಡಲಿ ಏನೇ ಮಾಡಿದ್ರು ನಾವು ಅಮ್ಮಂದಿರು ಈಗಲಿಂದ ಮುದ್ದು ಮಾಡಿ ಮುದ್ದು ಮಾಡಿ ಅವರನ್ನು ಬೆಳೆಸ್ಬಿಟ್ಟು ಮುಂದೆ ಅವ್ರ ಮದುವೆ ಆಗಿ ಹೋದ್ಮೇಲೆ ಅವ್ರ ಗಂಡನ ಮನೇಲಿ ಗಂಡನೇ ಆಗ್ಬೋದು, ಅತ್ತೆನೇ ಆಗ್ಬೋದು, ಮಾವ ಏನೋ ಒಂದು ಮಾತು ಅಂದಾಗ ತಾಳ್ಮೆ ಅನ್ನೋದು ಇರೋದಿಲ್ಲ. ಹಾಗಾಗಿ ಕೆಲವೊಂದು ಟೈಮಲ್ಲಿ ನಾವು ಅದನ್ನು ಕೂಡ ಮಕ್ಕಳಿಗೆ ಅರ್ಥ ಮಾಡಿಸ್ಬೇಕಾಗತ್ತೆ. ಬಟ್ ನನ್ನ ಮಗನಿಗೆ ಅದು ಅತ್ತೆ ಸೊಸೆ ಥರ ಕಾಟ ಕೊಡ್ತೀಯಮ್ಮ ಅಂತ ಒಂದೊಂದು ಸಾರಿ ಅವನೇ ಹೇಳ್ತಾನೆ, ನನ್ನ ಮಗಳೇ ಹೇಳಲ್ಲ, ನನ್ನ ಮಗ ಹೇಳೋ ಅಂಥದ್ದು ಜಾಸ್ತಿ. ಬಟ್ ಹೆಣ್ಮಕ್ಳು ಎತ್ತಿರೋರ್ಗೆ ಗೊತ್ತಿರುತ್ತೆ ಆ ಒಂದು ಫೀಲಿಂಗ್ಸ್ ಏನು, ನಾವು ಯಾಕೆ ಈ ಥರ ನಮ್ಮ ಮಕ್ಕಳನ್ನ ಹೇಳ್ತೀವಿ ಮಾತಾಡ್ತೀವಿ ಅಂತ. ಎಷ್ಟೇ ಆದರೂ ನಮ್ಮ ಮಕ್ಳ ಮೇಲಿರೋ ಪ್ರೀತಿ ನಮಗೆ ಕಡಿಮೆ ಆಗಲ್ಲ. ನಾವು ಏನೇ ಅಂದರೂ ನಮ್ಮ ಮಕ್ಕಳಿಗೆ ಏನೂ ಫೀಲ್ ಆಗಲ್ಲ. ಬಟ್ ಬೇರೆಯವ್ರಂದರೆ ನಾವು ಸುಮ್ಮನೆ ಬಿಡೋದಿಲ್ಲ ಅಲ್ವಾ, ಏನೂ ಮಾಡೋಕ್ಕಾಗಲ್ಲ. ಇವೆಲ್ಲ ಮಕ್ಕಳಲ್ಲಿ ಹೇಳ್ತಾ ಇರ್ತಾರೆ. ಇದೆಲ್ಲ ಆಗಿದ ನಂತರ ನಾನು ಕೂಡ ಪೂಜೆ ಎಲ್ಲ ಮಾಡಿ ಮುಗಿಸಿ ಆನಂತರ ಮಗಳಿಗೆ ಸ್ವಲ್ಪ ಓದ್ಕೊಳ್ಳೋದಿತ್ತು. ಅಮ್ಮ ನಾನು ಓದ್ಕೊಳ್ತೀನಿ ಅಂದರು. ಬಟ್ ನಂಗೆ ಶಾಪಿಂಗ್ ಇತ್ತು, ಮನೆಗೆ ಸ್ವಲ್ಪ ಎಲ್ಲ ಗ್ರಾಸರೀಸ್ ತರಬೇಕಿತ್ತು. ಅದಕ್ಕೆ ನಾನು ನನ್ನ ಮಗ ಇಬ್ಬರು ಕೂಡ ಡಿಮಾರ್ಟ್ಗೆ ಹೋಗೋಣ ಅಂತ ಹೇಳಿ ಹೊರಡ್ತಾ ಇದ್ದೀವಿ. ಇಷ್ಟೆಲ್ಲ ಕೆಲಸ ಮಾಡಿ ಮುಗಿಸಿ ಇವಾಗ ಹೊರಟ್ವಿ.
ಪುಷ್ಟಿವರ್ಧನ.
ನಂದು ನನ್ನ ಮಗಂದು ಡಿಮಾರ್ಟ್ ಶಾಪಿಂಗ್ ಇವತ್ತು. ಅವ್ರ ಅಕ್ಕ ಇಲ್ಲ, ರೀಸನ್ ಓದ್ಕೋಬೇಕು, ಅವ್ರ ಟೆಸ್ಟ್ ನಡೀತಾ ಇದೆ. ಸ್ವಲ್ಪ ಸ್ವಲ್ಪ ಮನೆಗೆ ಗ್ರಾಸರೀಸ್ ಬೇಕು, ಜಾಸ್ತಿ ಅಲ್ಲ, ಸ್ವಲ್ಪ ಖಾಲಿಯಾಗಿದೆ, ಒಂದು ಸ್ವಲ್ಪ ತೊಗೊಂಡು ಹೋಗೋದು, ಫ್ರೆಶ್ ಆಗಿ ತೊಗೊಂಡು ಹೋಗೋದು.
ಏನು ಒಂದೇ ಎರಡು ಅಷ್ಟೇ.
ಇವಾಗೆಲ್ಲ ಜಾಸ್ತಿ ಲೋಡ್ ಮಾಡ್ಕೊಂಡು ಹೋಗಲ್ಲ, ಫ್ರಿಜ್ಜಲ್ಲೆಲ್ಲ ಇಟ್ಟು ತಿನ್ನಲ್ಲ. ಈಗ ಖಾಲಿ ಆದಂಗೆ ಆದಂಗೆ ಬಂದು ತೊಗೊಂಡು ತೊಗೊಂಡು ಹೋಗ್ತಾ ಇರೋದು. ಇವತ್ತೊಂದು ಸ್ವಲ್ಪ ಫ್ರೀ ಆಗಿದೆ, ನೋಡೋಣ ಹೊರಡ್ಬೋದು ಅಂತ.
ಓ ಮೈ ಗಾಡ್,
ಇದು ಫ್ಲೇವರ್ ಬೇಡ, ಇದು ಚೆನ್ನಾಗಿತ್ತು.
ಚಾಕ್ಲೇಟ್ ಸ್ಮೆಲ್ ಚಾಕ್ಲೇಟೆ. ಹಾಂ,
ಆ ಥರ ಇರೋದು
ನಾನು ಮುಟ್ಟಿದ ತಕ್ಷಣ ಅದೇ ಅನ್ಕೊಂಡೆ, ಇದು ಹಿಂದೆ ಹಂಗೆ
ಚಾಪೆ ಟೈಪ್ ಥರ ಫೀಲ್, ಬಟ್ ಅಲ್ಲ, ಚೆನ್ನಾಗಿದೆ.
ತೋರೋಣ.
ಪ್ಲೇಟ್ಸ್ ಬೇಡ ನಮಗೆ, ಏನು ಮಾಡೋಕ್ಕೆ.
ಚಿಕ್ಕದು 99, ದೊಡ್ಡದು 99.
ಒಂದೇ ಸಾಕಣ್ಣ, ಒಂದೇ ಸಾಕು.
ಇಲ್ಲ,
ಶಾಪ್ ಏನು ಮಾಡೋಕ್ಕೆ?
ಮಲ್ಕೊಳ್ಳೋಕ್ಕೆ.
ಆ ಚರಿ ಮರಿಗೆ ಸರಿಯಾಗಿ ಹೋಗುತ್ತೆ, ನಿಮಗೆಲ್ಲ ಅಲ್ಲ. ಹೋಗು,
ನನಗೆ ನಾನು ಮಲ್ಕೊತೀನಿ.
ಬೇಡ, ಹೋಗೋಣ, ಬೇಡ.
ಫ್ಲಫಿ ಅದು.
ಅಲ್ಲೂ ಲಿಫ್ಟ್ ಹೊತ್ತೋಣ, ಲಿಫ್ಟು ಲಿಫ್ಟು ಹೊರಡೋಣ. ಎಲ್ಲ ಶಾಪಿಂಗ್ ಶಾಪಿಂಗ್ ಶಾಪಿಂಗ್, ಹೋಗೋಣ ಸಾಕು. ನಮಗೊಂದು ನಿಮ್ಗೊಂದು ಬೇಕಲ್ಲ ರೂಮ್ಗೆ.
ಇಷ್ಟು ಶಾಪಿಂಗ್ ಮಾಡ್ಕೊಂಡು ಬಂದು
ಮಶ್ರೂಮ್ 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 ನಮ್ಮ ಚಿಂಟು ಬೆಳಗ್ಗೆ ಮಶ್ರೂಮ್ ಬಿರಿಯಾನಿ ಏನಾದ್ರು ಮಾಡ್ಕೊಡಮ್ಮ ಅಂದ. ಮಶ್ರೂಮು, ಎಣ್ಣೆ ಈ ನಾರ್ಮಲ್ಲೇ ತಾನೆ? ಪಿಂಕಾ? ಹೋಗ್ಲಿ ಬಿಡು. ಸಾಲ್ಟ್, ಬ್ರಷ್ ಖಾಲಿ ಆಗಿದ್ವಲ್ವ ಇವು? ಹಾಂ, ಅದಕ್ಕೆ ಬ್ರಷ್ಷು ಹಪ್ಪಳ ಇದನ್ನು ತೊಗೊಂಡ.
ಎಸ್,
ಪಿಕಲ್ ಖಾಲಿ ಆಗಿತ್ತು, ಉಪ್ಪಿನಕಾಯಿ ಇಲ್ಲಿ ಕೋಕೋದು ಏನು ಕಲರ್ ಇಲ್ಲ ತುಂಬ. ವ್ಯಾಸ್ಲಿನ್ ರೋಸಿ ಲಿಪ್ಸ್ ಅನ್ನೋದು ಒಂದು ವ್ಯಾಸ್ಲಿನ್ ತೊಗೊಂಬಂದಿದ್ದೀವಿ, ಅದನ್ನು ಟ್ರಯಲ್ ಮಾಡ್ತಿದ್ದೀವಿ.
ಪಿಂಕ್ ಇಲ್ಲ
ಏನು ಪಿಂಕ್ ಇಲ್ಲ, ಅದಕ್ಕೆ ತೊಗೊಂಬಂದೆ.
ಏನಂತ ಕಲರ್
ಡೇಟೇ ನೋಡಿಲ್ಲ, ಸುಮ್ಮನೆ ಎತ್ಕೊಂಡ್ಬಂದ್ವಿ.
ಒಳ್ಳೆ ಕೆಲಸ ತಗೊಂಡು ನಾನು ಹಾಕೊಂಡು ಆಯ್ತಾ ಇಲ್ಲೇ
28ವರೆಗೂ ಐತೆ ತಗೋ, 28ನೇ ಇಸ್ವಿವರೆಗೂ.
ಮುಗಿದೆ ಅಂತ ನೀವು ಹುಡುಕ್ತಾ ಇದ್ದೀನಿ.
ಹುಡುಕ್ತಾನೆ ಇರು. ಮೆಂತ್ಯ. ಡಿಮಾರ್ಟ್ ಶಾಪಿಂಗ್ ಆಯಿತು, ಎಲ್ಲ ಮಾಡ್ಕೊಂಬಂದು ಜೋಡಿಸಿಟ್ಕೊಳ್ಳೋದಾಯ್ತಿತ್ತು. ಅದರಲ್ಲಿ ನನ್ನ ಮಗಳು ಲಿಪ್ ಬಾಮ್ ಕೇಳಿದ್ಲು, ಹಾಗಾಗಿ ಅವಳಿಗೊಂದು ಲಿಪ್ ಬಾಮು, ನಮಗೆ ಬೇರೆ ಲಿಪ್ ಬಾಮು ಎಲ್ಲನೂ ತೊಗೊಂಬಂದೆ. ಅದಕ್ಕೆ ಅವಳು ಹೇಳ್ತಾ ಇದ್ದೆ, ಪಿಂಕ್ ಆಗುತ್ತೆ ಅಮ್ಮ ಇದು ಅಂತ. ಬಟ್ ನಂಗೆ ಅಲ್ಲಿ ಏನು ಮೆನ್ಷನ್ ಮಾಡಿ ರೋಸಿ ಲಿಪ್ಸ್ ಅಂತ ಏನೋ ಮೆನ್ಷನ್ ಮಾಡಿದ್ರು. ಕಲರ್ ಏನು ಬರೋದಿಲ್ಲ, ನ್ಯಾಚುರಲ್ ಗ್ಲೋ ಇರುತ್ತೆ ಅಂದ್ಕೊಂಡೆ. ಬಟ್ ಸ್ವಲ್ಪ ಲೈಟಿಶ್ ಆಗಿ ಪಿಂಕ್ ಥರ ಇತ್ತು. It's okay, ಹೆಣ್ಮಕ್ಳಿಗೆ ಹಾಕ್ಕೊಳ್ಳೋಕೆ ಏನೂ ಪ್ರಾಬ್ಲಮ್ ಇಲ್ಲ, ಹಾಕೋಬೋದು, ಲಿಪ್ಸ್ಟಿಕ್ ಹಾಕ್ದಂಗಿರುತ್ತೆ. ಬಟ್ ಸ್ಕೂಲಿಗೆ ಹಾಕ್ಕೊಂಡ್ರೆ ಏನಾದರೂ ಮೇ ಬಿ ಲಿಪ್ಸ್ಟಿಕ್ ಹಾಕ್ಕೊಂಬರ್ತಿದ್ದೀರೋ ಅಂತೇನೋ ಹೇಳ್ತಾರೆ ಅಂತ ಹೇಳ್ತಾಯಿದ್ಲು. ಹಾಗಾಗಿ ಇನ್ನೊಂದು ಕೋಕೋ ಬಟರು ತಂದಿದ್ದೆ, ಅದನ್ನೇ ಸ್ಕೂಲ್ಗೆ ಹಾಕ್ಕೊಂಡು ಹೋಗು ಅಂತ ಹೇಳಿ ಎಲ್ಲನೂ ಕ್ಲೀನ್ ಮಾಡಿ ನೀಟ್ ಮಾಡಿ ಎತ್ತಿಟ್ಬಿಟ್ಟು ಆನಂತರ ಈಗ ಅಡುಗೆ ಮಾಡೋದಕ್ಕೆ ಬಂದಿದ್ದು. ಇನ್ನೇನು ಒನ್ ಟೈಮ್ಗೆ ಅಡುಗೆ ಮಾಡ್ಕೋಬೇಕು. ನಾನು ನನ್ನ ಮಕ್ಕಳು ಮೂರೇ ಜನ ಇರೋದು. ಮೂರು ಜನಕ್ಕೆ ಸಾಂಬಾರೆಲ್ಲ ಮಾಡಿ ಮತ್ತು ಅದನ್ನು ನಾಳೆ ಬೆಳಗ್ಗೆ ಮಧ್ಯಾಹ್ನಕ್ಕೆ ತಿನ್ನೋಕ್ಕೂ ಹಿಂಸೆ. ನಾಳೆ ಹೇಗೋ ಮನೆಯವ್ರು ಊರಿಂದ ಬರ್ತೀನಿ ಅಂತಿದ್ರು. ನೈಟ್ ಏನು ಅಂದರೆ ಮಧ್ಯಾಹ್ನಕ್ಕೆ ಏನಾದರೂ ಮಾಡ್ಕೊಂಡ್ರಾಯ್ತು. ಇವಾಗ ಟೊಮೆಟೊ ಕಾಯಿ ಚಟ್ನಿ ಮಾಡೋಣ, ಅಂದರೆ ಖಾರ ಥರ ಟೊಮೆಟೊ ಕಾಯಿ ಖಾರ ಥರ ಮಾಡ್ಕೊಳ್ಳೋಣ ಅಂತ ಹೇಳಿ ಮಾಡ್ತಾಯಿದ್ದೀನಿ. ಸುಮಾರು ದಿನ ಆಗಿತ್ತು ನಾನು ಟೊಮೆಟೊ ಕಾಯಿ ತೊಗೊಂಬಂದು ಖಾರ ಮಾಡೋಣ ಅಂತಲೇ ತಂದೆ, ಬಟ್ ಕಾಯಿ ಹೋಗಿ ಹಣ್ಣೇ ಆಯ್ತಾ ಬಂತು. ಇವಾಗ ಅದ್ರ ಖಾರ ಮಾಡ್ತಾಯಿದ್ದೀನಿ. ಅದಕ್ಕೆ ಏನೂ ಇಲ್ಲ, ಸಿಂಪಲ್ ಈರುಳ್ಳಿ, ಬೆಳ್ಳುಳ್ಳಿ, ಟೊಮೆಟೊ ಕಾಯಿ, ಹಾಗೆ ಜೀರಿಗೆ, ಮೆಂತ್ಯ, ಹುಣಸೆ ಹಣ್ಣು, ಖಾರಕ್ಕೆ ಮಣ್ಕಟ್ಟು ಮೆಣಸಿನ್ಕಾಯಿ ಹಾಕ್ಕೊತಾ ಇದ್ದೀನಿ, ಕಲರ್ಗೆ ಬ್ಯಾಡಿಗೆ ಮೆಣಸಿನ್ಕಾಯಿ ಹಾಕೋತಾ ಇದ್ದೀನಿ. ಮೆಣಸಿನ್ಕಾಯಿ ಇಲ್ಲಾಂದರೂ ಅಚ್ಚ ಖಾರದ ಪುಡಿ ಹಾಕ್ಕೋಬೋದು. ಬಟ್ ಇದೆಲ್ಲ ಹೇಗೆ ಅಂದರೆ ಡ್ರೈ ರೋಸ್ಟ್ ಮಾಡ್ಕೋಬೇಕು, ಅಂದರೆ ಸುಟ್ಟಿ ಮಾಡ್ತಾರೆ ನಮ್ಮ ಊರ ಕಡೆ ಎಲ್ಲ. ಹೇಗೆ ಅಂದರೆ ಸುಡುವಂಥದ್ದು, ಟೊಮೆಟೊ ಕಾಯಿ, ಈರುಳ್ಳಿ, ಬೆಳ್ಳುಳ್ಳಿ ಎಲ್ಲನೂ ಸುಟ್ಬಿಟ್ಟು ಮಾಡ್ತಾರೆ. ನನಗೆ ಅದನ್ನು ಸುಡೋಕ್ಕೆ ಹೋದರೆ ಗ್ಯಾಸೆಲ್ಲ ಅಷ್ಟು ನೀಟಾಗಿ ಕ್ಲೀನ್ ಮಾಡಿ ಒರೆಸಿ ಬೆಳಗ್ಗೆಯಿಂದ ಕ್ಲೀನ್ ಮಾಡಿದ್ದೀನಿ, ಮತ್ತೆಲ್ಲ ಸುಟ್ಟೆಲ್ಲ ಗಲೀಜಾಗುತ್ತಲ್ಲ ಅಂದ್ಬಿಟ್ಟು ಒಂದು ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಎಲ್ಲನೂ ಫ್ರೈ ಮಾಡಿಕೊಂಡೆ. ಬಟ್ ಸುಟ್ಟು ಮಾಡಬೇಕು ಫ್ರೆಂಡ್ಸ್, ಸಖತ್ತಾಗಿರತ್ತೆ. ನನಗಂತೂ ಈ ಥರ ಸುಟ್ಟು ಮಾಡುವಂತಹ ಖಾರ ಇಷ್ಟ ಆಗುತ್ತೆ. ಕ್ಲೀನಿಂಗ್ ಕೆಲಸ ಜಾಸ್ತಿ ಆಗುತ್ತಲ್ಲ ಅಂದ್ಬಿಟ್ಟು ಎಣ್ಣೆಲೆಲ್ಲ ಫ್ರೈ ಮಾಡ್ಕೊತಾ ಇದ್ದೀನಿ. ಆನಂತರ ಜೀರಿಗೆ ಮತ್ತು ಮೆಣಸಿನ್ಕಾಯಿ ಎಲ್ಲನೂ ಹಾಕಿ ಸ್ವಲ್ಪ ಹುರ್ಕೊಂಡು ಅದಕ್ಕೆ ಒಂದು ಸ್ವಲ್ಪ ಕಾಯಿ ತುರಿನೂ ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಸೇರಿಕೊಂಡು ಇದನ್ನೆಲ್ಲ ಚೆನ್ನಾಗಿ ಫ್ರೈ ಮಾಡಿ ಉಪ್ಪೆಲ್ಲ ಹಾಕ್ಬಿಟ್ಟು ಫ್ರೈ ಮಾಡಿಕೊಂಡು ಆನಂತರ ಇದನ್ನು ನುಣ್ಣಗೆ ನೈಸಿಗೆ ರುಬ್ಕೋಬೇಕು. ರುಬ್ಕೊಂಡು ಸಾಸಿವೆ ಕರಿಬೇವಿನ ಸೊಪ್ಪು ಒಗ್ಗರಣೆ ಕೊಟ್ಟರೆ ಅನ್ನದ ಜೊತೆ ತುಪ್ಪ ಹಾಕ್ಕೊಂಡು ಒಂಥರ ಬಿಸಿ ಬಿಸಿಯಾಗಿ ತಿಂತಾಯಿದ್ರೆ ಸಖತ್ತಾಗಿರುತ್ತೆ ಈ ಖಾರ. ಇದು ಆಲ್ಮೋಸ್ಟ್ ಅನ್ನಕ್ಕೆ ತುಂಬ ಚೆನ್ನಾಗಿರುತ್ತೆ. ನನಗೆ ಗೊತ್ತಿರೋಂಗೆ ಅನ್ನಕ್ಕೆ ಒಳ್ಳೆ ಟೇಸ್ಟು. ಅದೆಷ್ಟು ಹುರ್ಕೊಂಡು ಈ ಥರ ಒಳ್ಳೆ ಕಲರ್ ಬಂದಿತ್ತು, ರುಬ್ಕೊಂಡಿದ್ದಾಯಿತು. ಇದಕ್ಕೆ ಒಂದು ಸ್ವಲ್ಪ ಸಾಸಿವೆ ಕರಿಬೇವಿನ ಸೊಪ್ಪು ಒಗ್ಗರಣೆ ಕೊಟ್ಟು ಒಂದು 2 ನಿಮಿಷ ಹಾಗೆ ಬೇಯಿಸ್ಕೊಂಡ್ರೆ ಸಾಕು. ಇದು ರೊಟ್ಟಿಗೂ ಕೂಡ ತುಂಬ ಚೆನ್ನಾಗಿರುತ್ತೆ. ಇದೊಂಥರ ಖಾರ ಖಾರವಾಗಿ ಹುಳುಳಿಯಾಗಿ ರೊಟ್ಟಿಗೂ ಸಖತ್ತಾಗಿರುತ್ತೆ. ಇದಿಷ್ಟೂ ಮಕ್ಕಳು ನಾವು 3 ಜನ ತುಪ್ಪ ಹಾಕ್ಕೊಂಡು ಬಿಸಿ ಬಿಸಿಯಾಗಿ ಅನ್ನ ಮಾಡಿಕೊಂಡು ಬಿಗ್ ಬಾಸ್ ನೋಡಿಕೊಂಡು ನಮ್ಮ ಡೇನ ಎಂಡ್ ಮಾಡಿದ್ವಿ. ಇದಿಷ್ಟು ಇವತ್ತಿನ ಡೇ ವ್ಲಾಗ್ ಆಗಿತ್ತು. ಇಲ್ಲಿಗೆ ವ್ಲಾಗ್ನ ಕೂಡ ಎಂಡ್ ಮಾಡ್ತಾಯಿದ್ದೀನಿ. ಮತ್ತೆ ಸಿಗೋಣ ಇನ್ನೊಂದು ವ್ಲಾಗಲ್ಲಿ ಅಂತ ಹೇಳ್ತಾ bye friends, thank you so much for watching. Bye. ಇವತ್ತಿನ ನನ್ನ ಒಂದು ಬಿಸ್ನೆಸ್ ಲೈಫಲ್ಲಿ ಏನೆಲ್ಲ ಏರಿಳಿತಾ ಇತ್ತು ಎಲ್ಲನೂ ಶೇರ್ ಮಾಡ್ಕೊಂಡಿದ್ದೀನಿ. ನಿಮ್ಮೆಲ್ಲರಿಗೂ ಇಷ್ಟ ಆಗುತ್ತೆ ಅಂತ ಭಾವಿಸ್ತಾ ಮತ್ತೆ ಸಿಗೋಣ ಇನ್ನೊಂದು ವ್ಲಾಗಲ್ಲಿ.